ಮೈಸೂರ್ದು ಇನ್ನೊಂದು ಪ್ರತಿಭೆ ಹೀರೋ ನಾಗಭೂಷಣ್ ಸೂಪರ್ ಮಾಡಿದ್ದಾರೆ. ಡಾಲಿ ಪಿಕ್ಚರ್ಸ್ ಇದು ನನ್ನ ಮನೆ ಬ್ಯಾನರ್ ಅದು ಡಾಲಿ ಪಿಕ್ಚರ್ಸ್. ಇದು ಹಿಂಗೆ ಬೆಳಿಬೇಕು, ಬಹಳ ಖುಷಿ ಆಗುತ್ತೆ. ಎಲ್ಲ ಧನಂಜಯ ಹೋಗ್ಬೇಕು, ಯಾಕಂದ್ರೆ ಮೈಸೂರಿನ GPIR ತಂಡದಿಂದ ನಾಟಕ ಮಾಡ್ಕೊಂಡು ಇವತ್ತು ನಾಗಭೂಷಣ್ ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಥರದ ಒಂದು ಪರ್ಫಾರ್ಮೆನ್ಸ್ ಮಾಡಿದಾನೆ. ಈ ಒಂದು ಸಂದರ್ಭಕ್ಕೆ ನಾಗಭೂಷಣ್ ನಿಜವಾಗ್ಲೂ ಇಡೀ ಟೀಮ್ ಎಲ್ಲರೂ ನಾಗಭೂಷಣ್ ಆಗ್ಬೋದು, ಗರುಡರಾಮು ಮತ್ತೆ ನಮ್ಮ ಮಲೈಕಾ, ಮೈಸೂರಿನವರು, ದಾವಣಗೆರೆಯವರು, ಚನ್ನರಾಯಪಟ್ಟಣ, ಮತ್ತೆ ಅರಸೀಕೆರೆ, ಎಲ್ಲ ಎಲ್ಲ ನಮ್ಮ ಎಲ್ಲ ಕನ್ನಡದ ಬಹಳ ಖುಷಿ ಆಯ್ತು ನೋಡಿ. ಡಾಲಿ ಪಿಕ್ಚರ್ಸ್ ನಿಜವಾಗ್ಲೂ ಧನಂಜಯ್ ಬಹಳ ಬಹಳ ಖುಷಿ ಆಯ್ತು. ಇದು ನಮ್ಮ ಸಂಸ್ಥೆ ಇದು ಅಲ್ಲ, ನನ್ನ ಮನೆ ಸಂಸ್ಥೆ ಇದು ಡಾಲಿ ಪಿಕ್ಚರ್ಸ್. ಇದಕ್ಕೆ ಬೆಳೀಲಿ, ಸಾಕಷ್ಟು ಇದೇ ತರದ್ದು ಪಕ್ಕ ಕನ್ನಡ ಸಿನಿಮಾಗಳನ್ನ ಮಾಡ್ತಾರೆ. ಬಹಳ ಖುಷಿ ಆಯ್ತು.
ರವಿ ಸರ್ದು ತುಂಬಾ ದೊಡ್ಡ ಮನ್ಸು. ಅವ್ರು ಯಾವಾಗ ನಮ್ ಜೊತೆ ಪ್ರತಿ ಪ್ರಾಜೆಕ್ಟ್ ಅಲ್ಲಿ ಇರ್ತಾರೆ. ಅಂಡ್ ಅಜ್ಞಾತವಾಸಿ ಕೂಡ ರಿಲೀಸ್ ಆಗ್ತಾ ಇದೆ So, ನಾಳೆ ಅಜ್ಞಾತವಾಸಿ ಪ್ರೀಮಿಯರ್ ಇದೆ.
ನಾಳೆ.
ನಾಳೆ ಅಜ್ಞಾತವಾಸಿ ಕೂಡ ರಿಲೀಸ್ ಆಗ್ತಾ ಇದೆ. ಎಲ್ಲಾ ಸಿನಿಮಾಗಳನ್ನು ಪ್ರೇಕ್ಷಕರು ಬಂದು ಥಿಯೇಟರ್ ಅಲ್ಲೇ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ.
Thank you, thank you, thank you. ಬಹಳ ಖುಷಿ ಆಯ್ತು.
ಸೊ ಇವರು ಇಶಾಮ್ ಮತ್ತೆ ಹಸೀನ್, ಇವತ್ತು ಇವ್ರ ಬರ್ಡೇ. ಈ ಮುಂಚೆ ನಾವು ಇಕ್ಕಟ್ ಅಂತ ಸಿನಿಮಾ ಮಾಡಿದ್ವಿ. ಅದು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು ಆ ಸಿನಿಮಾಗೆ. ಒಂದು ಒಳ್ಳೆ ಮಾತುಗಳು ಕೇಳಿ ಬಂದಿದ್ವು. ಆ ಸಿನಿಮಾ ನಂತರ ನಾವು ಏನಾದ್ರು ಮಾಡ್ಬೇಕು ಅಂತ ಸೊ ಈ ಸಿನಿಮಾ ಮಾಡಿದ್ದು ವಿದ್ಯಾಪತಿನ. ಸೊ ಇವರಿಬ್ರು ಅಣ್ಣ ತಮ್ಮಿಂದ್ರು ಬೇಸಿಕಲಿ. ಇವರಿಬ್ರು ಡೈರೆಕ್ಟ್ ಮಾಡ್ತಾರೆ, ಇಬ್ರು ಆಕ್ಷನ್ ಕಟ್ ಹೇಳ್ತಾರೆ. ಸೊ ನೀವ್ ಹೇಳಿ ಏನಾದ್ರು.
ಆಕ್ಚುಲಿ ಇದು ನಮ್ದು ಎರಡನೇ ಸಿನಿಮಾ. ನೀವು ಹೇಳ್ದಂಗೆ ಇಕ್ಕಟ್ಟು ನಮ್ಮ ಮೊದಲನೇ ಸಿನಿಮಾ. ಆದ್ರೆ ಅದು OTT direct release ಆಗಿತ್ತು. ಸೊ ಈ ತರ ಈ ಸಂಭ್ರಮಗಳು ಇದೇ ಫಸ್ಟ್ ಟೈಮ್ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ಸೊ ತುಂಬಾ ಎಕ್ಸೈಟ್ಮೆಂಟ್ ಇದೆ.
ಆಮೇಲೆ ಇಬ್ಬರ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು. ನಾಗಭೂಷಣ್ ಗೊತ್ತಿದ್ರು ನಮ್ಗೆ, ಬಟ್ ಮಲೈಕಾ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೂಪರ್. ಸೆಕೆಂಡ್ ಟೈಮ್ ಒಂಥರ ಇಕ್ಕಟ್ಟಿಂದ ಬೇರೆ ಒಂದು ಅಂಕಲ್ ಕ್ಯಾರೆಕ್ಟರ್ ಇತ್ತು. ಈ ಕ್ಯಾರೆಕ್ಟರ್ ಅಲ್ಲಿ ಸ್ವಲ್ಪ ಗ್ಲಾಮರಸ್ ಮಾಡೋಣ ಅಂತ ಮಾಡಿದ್ವಿ.
ಮನೆ ಕಡೆ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ thank you ಇಲ್ಲಿ ಬಂದಿದ್ದಕ್ಕೆ. ಸೊ ನಮ್ಮ ಸಿನಿಮಾ ಇವಾಗ ನಾಳೆ ರಿಲೀಸ್ ಆಗ್ತಾ ಇದೆ. ನಾವು ನೋಡ್ಕೊಂಡ್ ಬಂದ್ವಿ, ತುಂಬಾ ಚೆನ್ನಾಗಿದೆ. 2 ಅವರ್ಸ್ ಹೇಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಎಲ್ಲರೂ ಅವ್ರ ಕೆಲಸ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ನಾಳೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ. Thank you.
Comedy movie and ಮಕ್ಳಿಗೆ ತುಂಬಾನೇ ಇಷ್ಟ ಆಗುವಂತ ಕ್ಯಾರೆಕ್ಟರ್ ಅಂತಂದ್ರೆ ಸಿದ್ದು, because ತುಂಬಾ ಇನ್ಸ್ಪೈರಿಂಗ್ ಅಂತ ಅನ್ಸುತ್ತೆ. ಫಸ್ಟ್ ಹೋಗ್ತಾ ಹೋಗ್ತಾ ಫನ್ನಿ ಅಂತ ಅನ್ಸುತ್ತೆ, ಅದಾದ್ಮೇಲೆ ಅವರೇ ಒಂಥರ ರಿಯಲ್ ಹೀರೋ ಅಂತ ಕಾಣಿಸ್ತಾರೆ. ಸೊ I am sure ಇದನ್ನ ಫುಲ್ ಫ್ಯಾಮಿಲಿ ಅಂಡ್ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ. So I think it is a paisa vasool movie.
Vidyapati title ಹೆಸರಲ್ಲೇ ಇದೆ. ವಿದ್ಯಾ ಮಾಳ್ವಿಕಾ, she's done a fabulous job. And ಅವರ ಪತಿ ನಮ್ಮ ಸಿದ್ದು ಹೇಳೋದೇ ಬೇಡ, is a wonderful actor. So ಕತೆಗೆ ತಕ್ಕಂತ ಕಾಸ್ಟಿಂಗ್ ಮಾಡಿದ್ದಾರೆ. ಅವರಾಗಿರ್ಬೋದು, ನಮ್ಮ ಡಾಲಿ ಧನಂಜಯ್ ಅವರು, he is like a special entry, surprise element, but still he's done an amazing job. ಯಾವುದೇ ರೋಲ್ ಕೊಟ್ಟರು ಅದ್ರ ಪ್ರಕಾರ ಸರಿ ಅನ್ನೋ ಹಂಗೆ ಅವ್ರು ಆಕ್ಟಿಂಗ್ ಮಾಡ್ತಾರೆ. So the directors have done fantastic job and background score ನಮ್ಮ ವಾಸುಕಿ ಅವರು, ನಮ್ಮ ಲವಿತ್ ಅವ್ರ cinematography, so everything is come out really well. I think it's a family entertainer. ಒಂದು ಇವಾಗ ತಾನೇ ರೀಸೆಂಟ್ ಆಗಿ ಡಾಲಿ ಅವರು ಮಕ್ಳಿಗೋಸ್ಕರ ಒಂದು ಪ್ರಮೋಷನಲ್ ಸಾಂಗ್ ಬಿಟ್ರು. ಸೊ ಆ ಸಾಂಗ್ ಅಲ್ಲಿ ಏನೇನಿದೆ ಅದೆಲ್ಲ ಇಲ್ಲಿದೆ. ಸೊ ದಯವಿಟ್ಟು ಥಿಯೇಟರ್ ಬನ್ನಿ, ನಮ್ಮ ಕನ್ನಡ ಚಿತ್ರನ ವೀಕ್ಷಿಸಿ, because ತುಂಬಾ ಒಳ್ಳೆ ಎಫರ್ಟ್. ಸೊ ಅದಕ್ಕೋಸ್ಕರ, ಆ ಎಫರ್ಟಿಗೋಸ್ಕರ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. Thank you.
ಎಲ್ರಿಗೂ
ನಮಸ್ಕಾರ. ವಿದ್ಯಾಪತಿ ಸಿನಿಮಾ ಡಾಲಿ ಪಿಕ್ಚರ್ಸ್ನ ಮತ್ತೊಂದು ಚೆನ್ನಾಗಿರೋ ಲೈಟ್ ಕಾಮಿಡಿ ಇನ್ಸ್ಪೈರಿಂಗ್ ಸಿನಿಮಾ ಮಾಡಿದ್ದಾರೆ. ಕತೆ ತುಂಬಾ ಚೆನ್ನಾಗಿದೆ. ನಾಗಭೂಷಣ್ ಅವರ ಪರ್ಫಾರ್ಮೆನ್ಸ್, ಖುಷಿ ಆಯ್ತು. ಪ್ರತಿಯೊಬ್ಬರು ಕಲಾವಿದರು ತುಂಬಾ ಚೆನ್ನಾಗಿ, ವೆರಿ ಲೈಟ್ ಎಂಟರ್ಟೈನ್ಮೆಂಟ್ ಸಿನಿಮಾ. ಈ ರೀತಿಯ ಸಿನಿಮಾಗಳು ತುಂಬಾ ಕಮ್ಮಿ ಆಗಿದೆ. So I think it be nice watch. ಎಲ್ಲರೂ ದಯವಿಟ್ಟು ಥಿಯೇಟರ್ ನೋಡಿ ಅಂತ ಹಾರೈಸ್ತೀನಿ.
ಎಲ್ರಿಗೂ ನಮಸ್ಕಾರ. ವಿದ್ಯಾಪತಿ ಸಿನಿಮಾ ಆಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾಗಭೂಷಣ್ ಅವರ ಪರ್ಫಾರ್ಮೆನ್ಸ್, ಡೈರೆಕ್ಷನ್, ಎಲ್ಲ ಬೇರೆ ಕಲಾವಿದರು ಅಭಿನಯಿಸಿರೋದು, ತಂದೆ ಕ್ಯಾರೆಕ್ಟರ್, ನಾಗಭೂಷಣ್ ಅವರ ತಂದೆ ಕ್ಯಾರೆಕ್ಟರ್ ಸರ್ ಜೊತೆ ನಾನು ಅಭಿನಯಿಸಿದ್ದೆ. ಅದ್ಭುತವಾಗಿ ಮಾಡಿದ್ದಾರೆ. ತುಂಬಾ ಖುಷಿಯಾಗೋ ವಿಷಯ ಏನು ಅಂದ್ರೆ, ನಮ್ಮ ಧನು ಅವರು ಮತ್ತೊಮ್ಮೆ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಟ್ಯಾಲೆಂಟ್ಗಳನ್ನ ಸಪೋರ್ಟ್ ಮಾಡಕ್ಕೆ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ. ಒಳ್ಳೆ ಹಾಗೆ ಒಂದು ವೆರಿ ಸ್ವೀಟ್ ಮೆಸೇಜ್ ಇದೆ. ಅದನ್ನ ಖಂಡಿತ ಎಲ್ಲರೂ ರಿಲೇಟ್ ಮಾಡ್ಕೋತಾರೆ ಅಂತ ಅನ್ಕೋತೀನಿ. ನಮ್ಮ ಭಯನ ನಾವು ಬಿಡಬೇಕು ಅನ್ನೋದು. ಸೊ ನಮ್ಮ ಭಯ, ನಮ್ಮಲ್ಲಿರೋ ಭಯನೇ ದೊಡ್ಡ ಚಾಲೆಂಜ್ ಅಂತ ಹೇಳೋದು. ಬಂದು ಎಲ್ಲ ಸಿನಿಮಾ ನೋಡಿ ಖಂಡಿತ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತೀನಿ. ಧನುಗೆ, ಅವ್ರ ಇಡೀ ತಂಡಕ್ಕೆ, KRG
ನಮಸ್ಕಾರ. ವಿದ್ಯಾಪತಿ ಸಿನಿಮಾ ಈಗ ನೋಡ್ಕೊಂಡ್ ಬಂದ್ವಿ. ತುಂಬಾ ಚೆನ್ನಾಗಿದೆ. First half full comedy and ನಕ್ಕು ನಕ್ಕು ಸಾಕಾಯ್ತು. And second half very emotional, right? Nagabhushan ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಸಿನಿಮಾಗೆ. ಅಂಡ್ ಅವ್ರಿಗೆ ಸಿಕ್ಕಾಪಟ್ಟೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಅಂಡ್ ಮಲೈಕಾ ಅವರು ತುಂಬಾ ತುಂಬಾ ಮುದ್ದಾಗಿ ಕಾಣಿಸ್ತಾರೆ. ನನ್ಗೆ ಮದನಾರಿ ಸಾಂಗ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ವಾಸುಕಿ ಅವರು ತುಂಬಾ ಚೆನ್ನಾಗಿ.
ಎಲ್ರಿಗೂ ನಮಸ್ಕಾರ. ವಿದ್ಯಾಪತಿ ಸಿನಿಮಾ ನೋಡ್ಕೊಂಡು ಇವಾಗಷ್ಟೇ ಬಂದಿದ್ದೀವಿ. ಹೇಳ್ದಾಗೆ ನಾಗಭೂಷಣ್ ಅವರು ತುಂಬಾನೇ ಕಷ್ಟಪಟ್ಟಿದ್ದಾರೆ. ಹಾಗೆ ತುಂಬಾ ಒಳ್ಳೆ ಒಂದು ಡಿಫ್ರೆಂಟ್ ಶೇಡ್ ಅಲ್ಲಿ ಅವ್ರನ್ನ ನೋಡ್ಬೋದು. ಕಾಮಿಡಿ ಇದೆ, ಎಂಟರ್ಟೈನ್ಮೆಂಟ್ ಇದೆ. ಹಾಗೆ ಮಲೈಕಾ ತುಂಬಾ ಮುದ್ದಾಗಿ ಕಾಣಿಸ್ತಾಳೆ. ಹಾಗೆ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಅಂಡ್ ರಾಮ್ ಅವರು ಕೂಡ ತುಂಬಾ ಚೆನ್ನಾಗಿ ಒಂದು ಡಿಫ್ರೆಂಟ್ ಶೇಡ್ ಅಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಮ್ಯೂಸಿಕ್ ಚೆನ್ನಾಗಿದೆ. ಎಲ್ರು ಬಂದು ಈ ಕನ್ನಡ ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಡಾಲಿ ಸರ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್, ಒಳ್ಳೆ ಸಕ್ಸಸ್ ಸಿಗ್ಲಿ ಅಂತ ಕೇಳ್ಕೊತೀನಿ.
ಶ್ರೀವತ್ಸ ಅಂತ ಒಬ್ರು ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ನಾಗಭೂಷಣ್ ಅವ್ರ ಫ್ರೆಂಡ್ ರೋಲು. ಸಿಕ್ಕಾಪಟ್ಟೆ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ.
Thank you.
ಅದ್ಭುತ ಅಂತ ಸಿನಿಮಾ. ಹೊಸ ಪ್ರಯತ್ನ. ಇಂಥ ಕಂಟೆಂಟ್ಗಳು ಕನ್ನಡ ಸಿನಿಮಾದಲ್ಲಿ, ಕನ್ನಡ ಇಂಡಸ್ಟ್ರಿ ಬರ್ತಾ ಇರಬೇಕು. ಆಮೇಲೆ ಪ್ರತಿಯೊಬ್ಬ ಆರ್ಟಿಸ್ಟ್ ಅವರು ತುಂಬಾ ಎಸ್ಪೆಷಲಿ ಸ್ಪೆಷಲ್ ಅಪಿಯರೆನ್ಸ್ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಆದ್ರೆ ನನ್ಗೆ ಇಷ್ಟ ಇದೆ ಅವ್ರ ಗುಣ. ನನಗೆ ಇಷ್ಟ ಅಂದ್ರೆ ಹೊಸಬ್ರನ್ನ ತುಂಬಾ ಸಪೋರ್ಟ್ ಮಾಡ್ತಾರೆ, ಬೆಳೆಸ್ತಾರೆ. ಸೊ ಮಾಧ್ಯಮ ಮುಖಾಂತರ ಆಗಿ ಮತ್ತೆ ಬನ್ನಿ ಸರ್, ಸರ್ ಒಂದು ನಿಮಿಷ. ದಯವಿಟ್ಟು ಈ ತರ ಹೊಸಬರಿಗೆ ಸಪೋರ್ಟ್ ಮಾಡ್ತಾರೆ, ಬೆಳೆಸ್ತಾರೆ. ಏನಂದ್ರೆ ನಿಮ್ಮಂತ ನಮ್ಗೆ ಬೇಕು ಸರ್ ಇಂಡಸ್ಟ್ರಿಯಲ್ಲಿ. ಆಲ್ the best sir. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಒಳ್ಳೇದಾಗ್ಲಿ. All the best.
Thank you. ನಮಗೆ ಬಹಳ ಖುಷಿ ಸರ್ ಇದ್ರ ಬಗ್ಗೆ. ಆದಷ್ಟು ಬೇಗ ಕಲ್ಟ್ನ ತೋರಿಸಿ, ನಾವೆಲ್ಲ ಬಂದು ಸಿನಿಮಾ ನೋಡ್ತೀವಿ.
Thank you sir. Thank you.
ಈಗಷ್ಟೇ ವಿದ್ಯಾಪತಿನ ನೋಡ್ಕೊಂಡ್ ಬಂದೆ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್, ನಾನು ಟ್ರೈಲರ್ ನೋಡಿದಾಗೆ ಅನ್ಕೊಂಡಿರೋದು ಸಿನಿಮಾ ಅಂತ. ನಾಗಭೂಷಣ್ ಜೊತೆ ನಾನು ಒಟ್ಟಿಗೆ ಕೆಲಸ ಮಾಡಿದ್ದು ಪೆಟ್ರೋಮ್ಯಾಕ್ಸ್ ನಲ್ಲಿ. ಆ ಟೈಮಲ್ಲೇ ಗೊತ್ತಿತ್ತು, is a wonderful actor. ಅವ್ರ ಹತ್ರ ಸಕಲ ಕಲಾವಲ್ಲಭರು ಅಂತ ಹೇಳ್ಬೋದು. ಸೊ ಅದು ಈ ಚಿತ್ರದ ಮುಖಾಂತರ ಆಲ್ ರೌಂಡರ್ ಆಗಿ ತೆರೆ ಮೇಲೆ ಬಂದಿದೆ. Nagabhushan, all the very best. And Malaika, as usual, looks pretty. And Dhananjay ಅವರ ಎಂಟ್ರಿ ಆದ್ಮೇಲೆ ಸಿನಿಮಾ ಬೇರೆ ತರನೇ ಒಂದು ಮೋಟಿವೇಶನಲ್ ಆಗಿ ಟರ್ನ್ ಆಗ್ತಾ ಹೋಗುತ್ತೆ. ಸೊ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಅಪ್ಸ್ ಅಂಡ್ ಡೌನ್ ಬಂದಾಗ ಹೆಂಗ್ ಒಂದು ಬ್ಯೂಟಿಫುಲ್ ಮೆಸೇಜ್ ಇರ್ತಕ್ಕಂಥ ಅಂಡ್ ಫುಲ್ ಎಂಟರ್ಟೈನ್ಮೆಂಟ್ ಇರ್ತಕ್ಕಂಥ ವಿದ್ಯಾಪತಿ ಥಿಯೇಟರ್ ಬಂದು ಈ ತರ ಒಂದು ಒಳ್ಳೆ ಚಿತ್ರನ ಸವಿಬೇಕು. Thank you.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ.
ನಾಗುನ ಫಸ್ಟ್ ನಾನು ಬಡವ ರಾಸ್ಕಲಲ್ಲಿ ಅವನ ಜೊತೆ ಒಂದ್ ಶಾಟ್ ಮಾಡಿದಾಗಲೇ ಹೇಳಿದ್ದೆ, ಏ ಸಖತ್ ಆರ್ಟಿಸ್ಟ್ ಇವನು ಅಂತ ಹೇಳಿ. ಧನುಗೆ ಟಗರು ಪಲ್ಯದಲ್ಲಿ ಅವ್ನು ಪ್ರೂವ್ ಮಾಡ್ದ, ಇದರಲ್ಲಿ ಗಟ್ಟಿ ಆದ ಅನ್ಸುತ್ತೆ. ಡಾಲಿಗೆ ಒಳ್ಳೆ ಸಿನಿಮಾ ಆಗ್ಲಿ, ಯಶಸ್ಸಾಗ್ಲಿ, ಮತ್ತೆ ನಾಗುಗೆ ದೊಡ್ಡ ಹೆಸರು ತಂದ್ಕೊಡ್ಲಿ ಈ ಸಿನಿಮಾ ಅಂತ ನಾನು ಹಾರೈಸ್ತೀನಿ. And all the best.
Very all the best.